ಜೀವನ ಮಾಡ್ತಿದ್ದೀರಿ, ಸಂವಿಧಾನದಲ್ಲಿ ನೀವು ಬದುಕ್ತಿದ್ದೀರಿ. ಇವೆಲ್ಲ ಇರುವಾಗ ಅಂಬೇಡ್ಕರ್ ಅವ್ರನ್ನ ಅವಹೇಳ ಮುರ್ದಾಬಾದ್, ಮುರ್ದಾಬಾದ್, ಮುರ್ದಾಬಾದ್. ಕಾನೂನಡಿಯಲ್ಲಿ ನೀವು ಜೀವನ ಮಾಡ್ತಾ ಇದ್ದೀರಿ, ಸಂವಿಧಾನದಲ್ಲಿ ನೀವು ಬದುಕ್ತಿದ್ದೀರಿ. ಇವೆಲ್ಲ ಇರುವಾಗ ಅಂಬೇಡ್ಕರ್ ಅವ್ರನ್ನ ಅವಹೇಳಿಸೋದು, ನಿಮ್ಮ ಮನುಸ್ಮೃತಿಯನ್ನು ನೀವು ತರಬೇಕಂತೇಳಿ ನಿಮ್ಮ ಹುನ್ನಾರ ನಾವು ಒಪ್ಪಕ್ ತಯಾರಿಲ್ಲ. ನಿಮ್ಮ ಮನುಸ್ಮೃತಿ ಹುನ್ನಾರವನ್ನು ನಾವು ಒಪ್ಪಕ್ ತಯಾರಿಲ್ಲ. ಗೂಂಡಾ ಆಕ್ಟಲ್ಲಿ ಗಡೀಪಾರಾಗಿರ್ತಕ್ಕಂಥ ಅಮಿತ್ ಶಾ, ನೀವು ಈ ಕೂಡಲೇ ರಾಜೀನಾಮೆ ಕೊಡಬೇಕು. ಇಡೀ ದೇಶದ ಜನಕ್ಕೆ ಅಂಬೇಡ್ಕರ್ ಅವರ ಸಂವಿಧಾನದ ಪರವಾಗಿ ಕ್ಷಮೆ ಯಾಚಿಸ್ಬೇಕಂತ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತೇನೆ. ಇನ್ಕಿಲಾಬ್ ಜಿಂದಾಬಾದ್, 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 ಇನ್ಕಿಲಾಬ್ ಜಿಂದಾಬಾದ್.
ಹಾಗಾಗಿ ಈ ಕೂಡಲೇ ಅವರ ಇವರ ಮೇಲೆ ರಾಷ್ಟ್ರದ್ರೋಹದ ಕುಟದಲ್ಲಿ ಪ್ರಕರಣ ದಾಖಲಿಸಬೇಕು, ಅವರ ರಾಜೀನಾಮೆಯನ್ನು ಕೊಡಬೇಕೆಂದು ಈ ಮೂಲಕ ಒತ್ತಾಯಿಸುತ್ತೇವೆ.
ದಲಿತ ರಾಜ ಕುರುಂಗ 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 ದಲಿತ ರಾಜ ಸ್ವಂತ ಸಾಮ್ರಾಜ್ಯ ಕಟ್ಯಾನ.
ಸ್ವಲ್ಪ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.